ನಮಸ್ಕಾರ ಎಲ್ರಿಗೂ. ತುಂಬಾ ಜನ ಕಮೆಂಟ್ಸ್ ಮಾಡ್ತಾ ಇದ್ದೀರಾ, DMs ಮಾಡ್ತಾ ಇದ್ದೀರಾ, ಸೋನುಕೆ ಹೆಂಗಿದೆ, ಸಮೀರ್ ಮನೆಗೆ ಹೋಗಿ ಸಮೀರ್ ಜೊತೆ ನಿಂತ್ಕೊಳ್ಳಿ ಅಂತ ಎಲ್ಲ ಕಮೆಂಟ್ ಮಾಡ್ತಾ ಇದ್ದೀರಾ. ಗಾಯ್ಸ್, ಒಂದೊಂದು ಹೇಳ್ಬಿಡ್ತೀನಿ ಕೇಳಿ. ನಾನು ಸಮೀರ್ ಫ್ರೆಂಡ್ಸ್ ಅಲ್ಲ, ನಾವೆಲ್ಲ ಫ್ಯಾಮಿಲಿ ಇದ್ದಂಗೆ. ಅವ್ರ ಮನೆ ಏನ್ ನಡೀತಿದೆ, ಏನಾಗ್ತಿದೆ ಪ್ರತಿಯೊಂದು ಗೊತ್ತೇ. ನಾನು ಪ್ರತಿ ಸೂಚನೆ ನಿಂತ್ಕೊಳ್ಬೇಕು, ನಾನು ನಿಂತ್ಕೊಂಡ ಕರ್ತವ್ಯ ನಂದು. ಅಂಡ್ ಅದು ನಡೆಯೋದನ್ನೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಬಿಟ್ಟು ನಾನು ಹೀರೋ ಹತ್ರ ಪ್ರೂವ್ ಮಾಡೋಕೆ ನನಗಿಷ್ಟ ಇಲ್ಲ. ಅಂಡ್ ಸೋನೋಕ ಚೆನ್ನಾಗಿದೆ, ಒಳ್ಳೆಯವ್ರಿಗೆ ಯಾವಾಗಲೂ ಒಳ್ಳೇದೇ ಆಗೋದು, ಕೆಟ್ಟವ್ರಿಗೆ ಕರ್ಮ ಅಂತೂ ಬಿಡಲ್ಲ. Thank you.
A flashback.
ಯಾರನ್ನು ತುಂಬಾ ಜಾಸ್ತಿ ನಂಬಾರ್ದು ಅನ್ನೋದೊಂದು ಪಾಠ ಮತ್ತೆ ಕಲ್ತ್ವಿ. ಇದು ಪದೇ ಪದೇ ನಡೀತಾ ಇದೆ, ಬಟ್ ಪದೇ ಪದೇ ಕಲಿತಾ ಇದೀವಿ. It's okay. ನೀವು ನಮ್ಮಿಂದ ಪಾಠ ಕಲ್ತಿದ್ದೀರಾ ಅನ್ಕೋತೀವಿ ನಮ್ಮನ್ನ ನೋಡಿ. ಯಾ, ಸೊ ಈಗ ನಮ್ಮ ಅಕ್ಕಗೆ ಏನಾಗಿದೆ ಅದು ತಪ್ಪೆ. ಈಗ ಲೀಗಲ್ ಆಗಿ ಏನ್ ನಡೀತಾ ಇದೆ ಅದೆಲ್ಲ ನಡೀತಾ ಇದೆ. ಅದನ್ನ ನಾನು ಇಲ್ಲಿ ಬಂದು ಏನಾಯ್ತು, ಹೆಂಗಾಯ್ತು, ಎಷ್ಟು ನಡೀತಾ ಇದೆ ಅಂತ ಹೇಳೋದಕ್ಕೆ ನಾನು ರೈಟ್ ಪರ್ಸನ್ ಅಲ್ಲ. ನಮ್ಮ ಅಕ್ಕನೇ ಹೇಳ್ಬೇಕು. ಅದನ್ನ ಮುಂದೆ ಅವಳೀಗ ಹೇಳೋ ಸ್ಟೇಜಲ್ಲಿ ಇಲ್ಲ. ನಮ್ಮ ಮನೇಲಿ ಯಾರು ಅದ್ರ ಬಗ್ಗೆ ಮಾತಾಡೋ ಸ್ಟೇಜಲ್ಲಿ ಇಲ್ಲ. ಸೊ ಮುಂದೆ ಯಾವಾಗಾದ್ರು ಮಾತಾಡ್ತಾರೆ. ಬಟ್ ನಾನು ನಮ್ಮ ಮನೆಯವ್ರನ್ನ ನೋಡ್ಕೋಬೇಕು, ನಾನು ನಮ್ಮ ಅಕ್ಕನ ನೋಡ್ಕೋಬೇಕು, ಸ್ಟ್ರಾಂಗ್ ಆಗಿರ್ಬೇಕು ಫೈನಾನ್ಷಿಯಲಿ, ಮೆಂಟಲಿ ಅಂದ್ರೆ I to keep doing my work. ನಂದೇನಿದೆ ನನ್ನ ಕೆಲಸ ನಾನು ಸ್ಟಾರ್ಟ್ ಮಾಡಬೇಕು. ಆ್ಯಂಡ್ ನಥಿಂಗ್ ಟು ವರಿ, ನಮ್ಮ ಅಕ್ಕ ಜೊತೆ ನಾನು ನಿಂತಿದ್ದೀನಿ, ಏನೂ ಆಗಲ್ಲ, ಸರಿ ಹೋಗ್ತಾಳೆ, ಅವಳನ್ನ ನಾನು ನೋಡ್ಕೋತೀನಿ. ಅಷ್ಟೇ. ಆ್ಯಂಡ್ ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ ಅವಳಿಗೆ, ನನಗೆ, ನಮ್ಮ ಫ್ಯಾಮಿಲಿಗೆ. ಏನು ಹೇಳ್ಬೇಕು ಅರ್ಥನೇ ಆಗ್ತಿಲ್ಲ ಗೈಸ್, ಏನು ಮಾತಾಡೋಕ್ಕೆ ಅರ್ಥನೇ ಆಗ್ತಿಲ್ಲ. ಎಲ್ಲ ಉಲ್ಟಾ ಪಲ್ಟಾ ಆಗೋಯ್ತು ಜೀವನ ಸಡನ್ ಆಗಿ, ಅರ್ಥನೇ ಆಗ್ತಿಲ್ಲ, ಲಿಟ್ರಲಿ ಅರ್ಥ ಆಗ್ತಿಲ್ಲ. ತುಂಬಾ ವಿಚಿತ್ರ ಅನಿಸ್ತದೆ. ಅದೇ ಇದನ್ನ ಯಾವುದು ಮಾತಾಡೋಕೆ ನಾನು ರೈಟ್ ಪರ್ಸನ್ ಅಲ್ಲ. ಇನ್ಮೇಲೆ ನನ್ನ ಫ್ಯಾಮಿಲಿ ನಾನು ಮತ್ತೆ ನಾರ್ಮಲ್ ಸ್ಟೇಜಿಗೆ ಕರ್ಕೊಂಬರೋದು, ಅವ್ರನ್ನ ನಗ್ಸೋದು, ಅದೆಲ್ಲ ನಾನು ಮಾಡಬೇಕು. I have to keep things right. And ನನ್ನ ಒಂದಷ್ಟೊಂದು ಬ್ಯಾಕಪ್ ವೀಡಿಯೋಸ್ ಇದೆ, ಒಂದಷ್ಟು ನಾನು ಶೂಟ್ ಮಾಡಿರೋದು, ಅದನ್ನು ಪೋಸ್ಟ್ ಮಾಡ್ಕೊಂಡು ಹೋಗ್ತೀನಿ. ನಾನು ಇಲ್ಲಿ ಎಂಟರ್ಟೈನ್ ಮಾಡಕ್ ಬಂದಿರೋದು. I know this was a personal issue, ಮನೆ ಇಶ್ಯೂ, ಮನೇಲೇ ಇರಬೇಕಿತ್ತು. ಬಟ್ ಇದ್ರಲ್ಲಿ ನಮ್ಮ ಸಬ್ಸ್ಕ್ರೈಬರ್ಸ್ನ ಇನ್ವಾಲ್ವ್ ಮಾಡಿರೋದ್ರಿಂದ I had to make it live. And ಇದು ಈ ವ್ಯಕ್ತಿ ಹಿಂಗೆ ಅಂತ ಜನರಿಗೆ ಗೊತ್ತಾಗಬೇಕಿತ್ತು, ಸೊ ಗೊತ್ತಾಗಿದೆ ಅನ್ಕೊಂಡಿದ್ದೀನಿ.
Flashback.
So ತುಂಬ ಜನ ಕಮೆಂಟ್ ಹಾಕ್ತಿದ್ದೀರಾ, ಫ್ಯಾಮಿಲಿ ನೋಡ್ಕೋ, ಇವಾಗೇನೋ ಕೆಲಸ ಮಾಡ್ತಾ ಇದೆಯಾ, ಅದು ಇದು ತುಂಬ ರಾಂಗಾಗಿ ಮೆಸೇಜ್ ಹಾಕ್ತಿದ್ದೀರಾ. It's okay guys. So ಒಂದು ಮಾತು ಹೇಳ್ತೀನಿ, ನಮ್ಮ ಮನೇಲಿ ಚಿಕ್ಕ ವಯಸ್ಸಲ್ಲಿ ನಮ್ಗೆ ಒಂದು ಹೇಳ್ಕೊಟ್ಟವ್ರೆ, ದೊಡ್ಡವ್ರು ಇರಬೇಕಾದ್ರೆ ಚಿಕ್ಕವರು ಇರಬೇಕು ಅಂತ. ಸೊ ನಾನು ಅದನ್ನೇ ಮಾಡ್ತಾಯಿದ್ದೀನಿ. ನಮ್ಮ ಮನೆಗೆ ಹೋಗಿ ನಾನು ಬುದ್ಧಿ ಹೇಳೋಷ್ಟು ನಾನು ದೊಡ್ಡವನಲ್ಲ. ಈ ಟೈಮಲ್ಲಿ ನಮ್ಮ ಫ್ಯಾಮಿಲಿನ ಕಾಪಾಡೋಕ್ಕೆ, ಸಪೋರ್ಟ್ ಮಾಡೋಕ್ಕೆ ಒಬ್ಬ ಅಣ್ಣ ಅಂತ ಇದ್ದಾನೆ, ಅವ್ನು ನೋಡ್ಕೊತಾನೆ. ಒಂದು ಗಂಡು ಮಗುವಾಗಿ ಅವ್ನೇನು ಮಾಡಬೇಕು ಅವ್ನು ಮಾಡ್ತಾನೆ, ಇನ್ನೊಂದು ಗಂಡು ಮಗುವಾಗಿ ನಾನು ಏನು ಮಾಡಬೇಕು, ಅವ್ನು ಮೆಂಟಲಿ ನಮ್ಮ ಫ್ಯಾಮಿಲಿಗೆ ಸಪೋರ್ಟ್ ಮಾಡ್ತಾನೆ, ನಾನು ಫೈನಾನ್ಷಿಯಲಿ ನಾನು ನನ್ನ ಫ್ಯಾಮಿಲಿಗೆ ನಿಂತ್ಕೊಬೇಕು, ಸಪೋರ್ಟ್ ಮಾಡಬೇಕಂತ ನಾನು ನನ್ನ ಕೆಲಸ ಬಂದಿದ್ದೀನಿ. ಅವ್ರು ಮನೇಲಿ ಕೂತ್ಕೊಂಡು ತಲೆ ಮೇಲೆ ಕೈ ಇಟ್ಕೊಂಡು ಹಿಂಗಾಯ್ತು ಅಂತ ಕೂತ್ಕೊಂಡೆ ಜೀವನ ನಡೆಯಲ್ಲ. ನಮ್ಮ ಫ್ಯಾಮಿಲಿಗೆ ನಮ್ಮ ಅಣ್ಣ, ನಮ್ಮ ಅಕ್ಕ ಸ್ಟ್ರಾಂಗ್ ಆಗಿದ್ದಾಳೆ, ನನ್ನ ಫ್ಯಾಮಿಲಿ ಸ್ಟ್ರಾಂಗ್ ಆಗಿದೆ. ಸೊ ಅವ್ರಿಗೆ ಏನು ಮಾಡಬೇಕು, ಏನು ಸರಿ ಏನು ತಪ್ಪು ಅವ್ರಿಗೆ ಗೊತ್ತು. ಆ್ಯಂಡ್ ಒಂದು ನಾನು ಏನು ಮಾಡಬೇಕು ಅಂತ ನನಗೆ ಗೊತ್ತು, ನಾನು ಮಾಡ್ತಾಯಿದ್ದೀನಿ. ಸೊ ಪ್ಲೀಸ್ ಈ ಥರ ಕಮೆಂಟ್ ಹಾಕೋದು ಬಿಡಿ. ಆ್ಯಂಡ್ ನಮ್ಮ ಫ್ಯಾಮಿಲಿ ನಮ್ಮ ಸ್ಯಾಮ್ ಫ್ಯಾಮ್ ಇದೆ, ಸೊ ಅವ್ರಿಗೆ ಗೊತ್ತು ಏನು ಸರಿ ಏನು ತಪ್ಪು ಅಂತ.